ನಾವು ಶ್ರೀಯುತ ಪ್ರಕಾಶ್ ಎ.ಎಸ್. ಅವರನ್ನು ಅವರ ಸಂಸ್ಥೆಯಿಂದ, ಅಂದರೆ ಮೂಗ್ ಕಂಟ್ರೋಲ್ಸಿಂದ ಅವರ ಸಂಸ್ಥೆಯಲ್ಲಿ ಇರುವಂತಹ ಒಂದು ಬೆಸ್ಟ್ ಪ್ರಾಕ್ಟೀಸನ್ನು ಶೇರ್ ಮಾಡೋದಕ್ಕೆ ಇನ್ವೈಟನ್ನು ಮಾಡಿದ್ದೇವೆ. ಸೊ ಶ್ರೀಯುತ ಪ್ರಕಾಶ್ ರವರು ತಮ್ಮ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪೂರ್ಣಗೊಳಿಸಿ 1998ರಿಂದ ಇದುವರೆಗೂ ವಿವಿಧ MNC ಕಂಪ್ನಿಗಳಲ್ಲಿ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಸೊ ಪ್ರಸ್ತುತ ಅವರು ಮೂಗ್ ಕಂಟ್ರೋಲ್ಸ್ನಲ್ಲಿ ಹೆಡ್ HR ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಇಂದು ಅವರು ಹೆಲ್ತ್ ಆ್ಯಂಡ್ ಎಂಪ್ಲಾಯಿ ವೆಲ್ನೆಸ್ ಅವರ ಪ್ರಾಕ್ಟೀಸನ್ನು ನಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಸೊ ಶ್ರೀಯುತ ಪ್ರಕಾಶ್ ಅವ್ರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ.
Thank you, Prakash. <clears throat> Good afternoon, everyone. Sorry. ನಮಸ್ಕಾರ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಈ ದಿವಸ ನನ್ನ ಕಂಪ್ನಿಯ the wellness ಬಗ್ಗೆ ಏನು ಹೇಳಬೇಕು ಅಂತ, because the difference between the welfare and wellness, there is no thin line, because earlier previously we talk about welfare, ನಾವು we are talking about wellness. So ನಾನು ಮೂಗ್ನಲ್ಲಿ 5 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಸೊ ಜಸ್ಟ್ I ಇಲ್ಲಿ ನನ್ನ ಒಳ್ಳೆಯ ಪ್ರಾಕ್ಟೀಸ್ಗಳನ್ನು ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿರರ್ಥಕ ಮತ್ತು ನಿಮ್ಮೆಲ್ಲರಿಗೂ ವಂದಿಸ್ತಾ I start my presentation. ನನ್ನ ಕಂಪ್ನಿ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, because this is one of the Fortune 500 company in the world. So I am privileged to work in such a company. And ಇಲ್ಲಿ ನಾವು ಮೂಗ್ ಚಲನೆ ಮತ್ತು ನಿಯಂತ್ರಣದಲ್ಲಿ ಸುಮಾರು 70 ವರ್ಷಗಳ, this is ಒಂದು 70 ವರ್ಷಗಳ ಹಳೆಯ company, but we have the progressive company. It is not ಹಳೇದಾದರೂ ಕೂಡ every day we are upgrading our technology, upgrading our components. So ನಮ್ಮ our approach is collaborative approach, can do mindset and also dedicated solutions. Moog, there are three ಮೂರು ವಿಭಾಗದಲ್ಲಿ ನಾವು ಕೆಲಸ ಮಾಡ್ತೀವಿ. ಏರ್ಕ್ರಾಫ್ಟ್ ಗ್ರೂಪ್ ಅಂತ ಒಂದಿದೆ, ಆ್ಯಂಡ್ ಇಂಡಸ್ಟ್ರಿಯಲ್ ಗ್ರೂಪ್ ಅಂತ ಇನ್ನೊಂದು ಸಂಸ್ಥೆ, ಆ್ಯಂಡ್ ಸ್ಪೇಸ್ ಆ್ಯಂಡ್ ಡಿಫೆನ್ಸ್. ಈ ಮೂರು ಸಂಸ್ಥೆಗಳಲ್ಲಿ ನಾನು I am coming from industrial group, and total there are 13,000, 13,000 employees ಕೆಲಸ ಮಾಡ್ತಾರೆ ನಮ್ಮಲ್ಲಿ. ನಮ್ಮದು company, it is about 3 billion turnover company as on 21. ಇವು ನಮ್ಮ ಮೌಲ್ಯಗಳು. ನಂಬಿಕೆ ಅತ್ಯಗತ್ಯ, because this are our the daily drives for ours the business. ನಂಬಿಕೆ ಅತ್ಯಗತ್ಯ, ಸಮರ್ಥವೇ ರಾಜ್ಯ, competence is king. ಸಮರ್ಥವಾಗಿ ಪ್ರಯತ್ನಿಸುತ್ತೇವೆ, we are all try harder. ನಾವೆಲ್ಲರೂ ಒಂದಾಗಿದ್ದೇವೆ, we are all in this together. ನನ್ನ ಕೆಲಸ ಇದು, ನನ್ನ ಕೆಲಸ, it is my job. ನಾವು ಪರಿಹಾರಗಳಿಗೆ ನೋಡುತ್ತೇವೆ, ಬೇರೆಯವರನ್ನು ದೂಷಿಸಿಲ್ಲ. It is I look for solution, not to someone to blame. And Communication is ಸಂವಹನೆ ನಿಯಂತ್ರಕ. Communication is crucial and formality does not help. ಔಪಚಾರಿಕೆ ಸಹಾಯ ಮಾಡದು. ಆ್ಯಂಡ್ ಅಡಾಪ್ಟಬಿಲಿಟಿ ಆ್ಯಂಡ್ ಹೊಂದಿಕೊಳ್ಳಲು ಮತ್ತು ಬದಲಾವಣೆಗೆ ನಾವು ಸಿದ್ಧರಿದ್ದೇವೆ. Adaptability and ready to change, it's one of our value. Coming to that, another three values, because there is no serial number, because every value are more important for us. And ಕಾರ್ಯದಕ್ಷತೆ ಮತ್ತು ಬದ್ಧತೆಯನ್ನು ಪರಿಷ್ಕರಿಸ್ತೇವೆ. ಒಂದು ಕೆಲಸ ಆನಂದದಾಯಕವಾಗಿರಬೇಕು. And work should be an enjoyable experience. And ನಿಮ್ಮ ವೈಯಕ್ತಿಕ ಜೀವನ ಬಹಳ ಮುಖ್ಯವಾದದ್ದು. Your personal life is more important. This is our values. The values itself tell our culture. So this is the face of our culture, how we treat the people, how we develop the people in the organization. And when it comes to the wellness, these are the three values we always uphold. ಯಾವಾಗಲೂ ಕೂಡ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಈ ಮೂರು ವ್ಯಾಲ್ಯೂಸ್ಗೆ. ಆ್ಯಂಡ್ what exactly ನಾವು ಮೂಗ್ ಪ್ರಕಾರ ವೆಲ್ನೆಸ್ ಅಂದ್ರೇನು? ಉದ್ಯೋಗಿಗಳು ಸುರಕ್ಷತೆ ಮತ್ತು ಯೋಗಕ್ಷೇಮ ಕಂಪನಿಯ ಅತಿ ಮುಖ್ಯ. When we have a healthy employee, ಆರೋಗ್ಯಕರ ಉದ್ಯೋಗಿ ಮತ್ತು ಆರೋಗ್ಯಕರ ಉದ್ಯೋಗಿಯ ಫ್ಯಾಮಿಲಿ, it's always give ಏನು ಆರೋಗ್ಯಕರ ವ್ಯವಹಾರಕ್ಕೆ ಅವಕಾಶ ಮಾಡಿಕೊಡುತ್ತೆ. ಆ್ಯಂಡ್ ವೈಯಕ್ತಿಕ ಜೀವನ ಮುಖ್ಯವಾದದ್ದು. ಆ್ಯಂಡ್ ನಾವೆಲ್ಲರೂ ಒಟ್ಟಿಗಿರ್ತೀವಿ. This are all wellness practice what in the Moog what we are following. And morning when the BCP is speaking yesterday, today and tomorrow, and when it ನಿನ್ನೆ ಹೇಗಿದ್ವಿ ನಾವು before COVID and during the COVID and after the COVID, lot of ಏನು ಭಾಳಷ್ಟು ಬದಲಾವಣೆಗಳನ್ನ ನಾವು ತಂದ್ಕೊಂಡ್ವಿ ಇಮಿಡಿಯೇಟ್ ಆಗಿ, because we are all mindset. Earlier we are cost conscious, ನಾವು we are more into the people conscious. We required people, people are asset of the organization ಅನ್ನೋ ಒಂದು ಭಾವನೆಗೆ ನಾವು ಬಂದಾಗ it has took very short time, because it is not earlier used to take lot of time to take a decision. Now, COVID has made an introspection for all the employers, saying that employees are more important, employees can do many things. So in that way, what we did, lot of any employee, ನಮ್ಮಲ್ಲಿ ಯಾರಾದರೂ ಒಬ್ಬ ಎಂಪ್ಲಾಯಿ ಜಾಯಿನ್ ಆದರೆ ಅವನಿಗೆ first 3 days he will not go into the shop floor, including top general manager ಆಗಲಿ ಯಾರಾದರೂ ಜಾಯಿನ್ ಆದರೂ ಕೂಡ he will sit in the what the simulated safety cell what we developed as a Suraksha. ಅಲ್ಲಿ he will go undergo all the safety training. Safety training in the sense including the wearing the PPEs, wearing the how to handle the chemicals, how to handle the different of where he went, chemicals, paints, different, what are the operations we do in the organization. It is giving the insight about the, including the material induction.
People, anybody can join. For example, I joined an HR department, then it gives what are the product we make in the organization. It will helps to understand for me. ಇದರೊಳಗಡೆ ನಮಗೆ ಅದು ಹೆಲ್ಪ್ ಸಹಾಯ ಮಾಡುತ್ತೆ. ನಾನು ನನ್ನ ಕಂಪ್ನಿಲಿ ಏನು ತಯಾರಾಗುತ್ತೆ ಅಂತ. ಅದ್ರ ಜೊತೆಯಲ್ಲಿ ನಮಗೆ ಅದ್ರ ಎವ್ರಿ ಪ್ರಾಡಕ್ಟ್ ಬಗ್ಗೆ ಅರ್ಥ ಆದಾಗ ನನಗೆ ಯಾವುದೇ ಒಂದು ಕ್ಯಾಂಡಿಡೇಟ್ನ ಇಂಟರ್ವ್ಯೂ ಮಾಡಬೇಕಾದ್ರೆ ಇದು ಈ ಒಂದು simulation cell it is help ಮಾಡುತ್ತೆ ನನಗೆ. ಸೊ I will understand ನಂದು ಪ್ರಾಡಕ್ಟ್ ಎಲ್ಲೋಗುತ್ತೆ, ಯಾರು ಯೂಸ್ ಮಾಡ್ತಾರೆ, ಅದರ ಅಪ್ಲಿಕೇಶನ್ ಏನು, ಅದನ್ನು ಹೇಗೆ ಇದು ಮಾಡ್ತಾರೆ, what are the types of ಅಲ್ಲಿ ಟೂಲ್ನ ಯೂಸ್ ಮಾಡ್ತಾರೆ, what is the lean tools they will use, what are the process they follow. ಇದೆಲ್ಲ ಗೊತ್ತಾದಾಗ ನನಗೇನಾಗುತ್ತೆ, ಈಸಿ ಆಗುತ್ತೆ. ಒಂದು ಟೆಕ್ನಿಕಲ್ ಕ್ಯಾಂಡಿಡೇಟ್ನ ಇಂಟರ್ವ್ಯೂ ಮಾಡಬೇಕಾದ್ರೆ I no need to go and sit with a technical man to understand what is the requirement. ನನಗೇನಾಗುತ್ತೆ, ನಾನೇ it is help definitely ಅದು ಹೆಲ್ಪ್ ಮಾಡುತ್ತೆ ನನಗೆ. ನನ್ನ ಅರ್ಥ ಮಾಡಿಕೊಂಡ್ರೆ ನಾನು it will going to give the including work man. ಈ ಅಲ್ಲೋಗಿ ಅವ್ನು ಕೆಲಸ ಮಾಡ್ತಾ ಇರಬೇಕಾದ್ರೆ ಅವನ ಜಾಗದಲ್ಲಿ ಏನೇನು ಸುರಕ್ಷತೆಯನ್ನು ತಗೋಬೇಕು ಅವನು, what are the things he has to follow when he has performing his job, ಅದನ್ನು ಹೇಳುತ್ತೆ ಇಲ್ಲಿ. ಅಲ್ಲಿ ನಾವು ಮತ್ತೆ ಏನು ಮಾಡಿದ್ವಿ, because during the COVID time lot of people we think about the earlier we used to think about money, cost conscious, ROI and all. See, it is within a span of few months, these are all the facility has come into the picture. It is earlier, normally we have the term policy, but it is not in the big way. ಆಮೇಲೆ ಏನು ಮಾಡಿದ್ವಿ, because every ಎಂಪ್ಲಾಯಿಗೆ 10 time of the CTC it has become as a term policy. Because we know, ಎಲ್ಲರಿಗೂ ಗೊತ್ತಿದೆ, ಸೆಕೆಂಡ್ ವೇವ್ನಲ್ಲಿ ಭಾಳಷ್ಟು ಜನ ಪ್ರಾಣಹಾನಿಯಾಗಿದೆ ಮತ್ತು we are all difficult situation. It is one of the bad situation we have all undergone. And ನಮ್ಮಲ್ಲಿ ಯಾರಾದರೂ ಕೋವಿಡಲ್ಲಿ ಇಂಪ್ಯಾಕ್ಟ್ ಆದರೆ, ಪಾಸಿಟಿವ್ ಬಂದಿದ್ದರೆ, ಅವ್ರಿಗೆ ರಜೆದ ಜೊತೆಯಲ್ಲಿ ಅವರು ಹಾಸ್ಪಿಟಲೈಸ್ ಆದರೆ, even it is not out of the insurance, we have provided up to 10 lakhs rupees coverage. Not it is company sponsored, it is not a insurance ಕೊಡ್ತಾ ಇಲ್ಲ. ನಾವು ಕಂಪ್ನಿಯಿಂದ 10 ಲಕ್ಷದವರೆಗೂ even anybody, including family members, wife, anybody, dependents, ಎಲ್ಲರಿಗೂ ಕೂಡ ಅದನ್ನು ಕವರ್ ಮಾಡಿ we voluntarily come forward to give the help for the employees. And second ವೇವ್ನಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, oxygen cylinder was one of the big challenge. So we provided, we hire the ತೊಗೊಂಡು ಪರ್ಚೇಸ್ ಮಾಡಿ ನಾವು ನಮ್ಮಲ್ಲಿ 3 ಆಕ್ಸಿಜನ್ ಕಾನ್ಸಂಟ್ರೇಟನ್ನ ಎಂಪ್ಲಾಯೀಸ್ ಯೂಸ್ಗೆ, ಎಂಪ್ಲಾಯಿ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದ್ರೂ ಬೇಕು ಅಂದರೆ ಸಪೋರ್ಟ್ ಮಾಡ್ಲಿಕ್ಕೆ ಇಟ್ಕೊಂಡ್ವಿ. ಅದ್ರ ಜೊತೆಯಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿ ಕೋವಿಡ್ ಟೆಸ್ಟ್ ಆಗಲಿ, ಕೋವಿಡ್ ವ್ಯಾಕ್ಸಿನೇಷನ್ ಆಗಲಿ, ಎಲ್ಲದನ್ನು ಕೂಡ we have done in the very systematic.
And even canteen, till today we don't have that plates, spoons and cups are not provided. ನಾವು ಇಲ್ಲಿವರೆಗೂ ಕೂಡ ನಿಮಗೆ ಗೊತ್ತಿರಬೇಕು, ಡಿಗ್ರೇಡಬಲ್ ಪ್ಲೇಟ್ಸ್ನ ಕೊಡ್ತಾ ಇದ್ದೀವಿ, ಅಡಿಕೆ ಪಟ್ಟೆ ಅಂತೀವಲ್ಲ. ಸೊ ಅದರಲ್ಲಿ ನಾವು ಇನ್ನೂ till we are continuing with canteen food for the employees. And we hire the extra vehicle. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ social distancing from the transport from home to work, including working area. We did that one, disinfection, all the sanitization, everything which is not in the previously, which was not there, we did that to ensure that employees' wellness, including drivers, contractors, contract workmen, ಎಲ್ಲರಿಗೂ ಕೂಡ ಈ ಥರ ಕೋವಿಡ್ ಬಗ್ಗೆ ಅವೇರ್ನೆಸ್ನ ತಂದಿದ್ದು. ಆ್ಯಂಡ್ ವ್ಯಾಕ್ಸಿನೇಷನ್, ವರ್ಕ್ ಪ್ಲೇಸಲ್ಲಿ ಸೋಷಿಯಲ್ ಡಿಸ್ಟೆನ್ಸಿಂಗ್ ಮಾಡ್ಕೊಂಡಿದ್ದು ಮತ್ತು ವ್ಯಾಕ್ಸಿನೇಷನ್ ಹಾಕ್ಸಿದ್ದು. ಆ್ಯಂಡ್ ಉದ್ಯೋಗಿ ಕ್ಷೇಮದಲ್ಲಿ, because when it is many time people, we are all are working from home. What is this Learn at Moog? Learn at Moog ಅಂದರೆ ಏನು ಅಂತ ಹೇಳಿದ್ರೆ, ಇಲ್ಲಿ ಪ್ರತಿಯೊಬ್ಬರು ಮನೇಲಿ ಕೆಲಸ ಮಾಡಬೇಕಾದ್ರೆ how to make their potential and performance is more intact, ಅದನ್ನು ಚೇಂಜ್ ಆಗದಾಗೆ ನೋಡ್ಕೊಳ್ಳೋದು ಹೇಗೆ, ಅದು ನಮ್ಮ ಜವಾಬ್ದಾರಿ. ಇಲ್ಲಿ ಏನು ಮಾಡಿದ್ವಿ, ಒಂದು ವೆಬ್ಸೈಟ್ನ ತಯಾರು ಮಾಡಿ ಲರ್ನ್ ಅಟ್ ಮೂಗ್ ಅಂತೇಳಿ. ಈ ಮೂಗ್ನಲ್ಲಿ there are 10,000 LinkedIn ಕೋರ್ಸಸ್ನ we purchased and we put into this site. If you go from the basic electronics to the what is that, behavioral science, psychological tools, everything is ಎಲ್ಲದೂ ಕೂಡ ಇದರೊಳಗಡೆ ಇದೆ, ಅದರೊಳಗಡೆ ಕೋರ್ಸಸ್ ಇದೆ. ಆ ಕೋರ್ಸ್ನ employees they can sit and they can cover. ಇಲ್ಲಿ ಏನಾಯಿತು, what is the benefit here, ನಾವು ಇಲ್ಲಿ ಬಂದಿದ್ದೇನಂತ ಹೇಳಿದ್ರೆ, ಅರ್ಲಿಯರ್ ಬಿಫೋರ್ ಕೋವಿಡ್ ನಾವು used to nominate the people. ನಮಗೆ ಓನ್ಲಿ ಕೆಲವರು ಮಾತ್ರ ಟ್ರೈನಿಂಗ್ ಅಟೆಂಡ್ ಆಗ್ತಾಯಿದ್ರು, ಕೆಲವರು ಅಟೆಂಡ್ ಆಗ್ತಾ ಇಲ್ಲ. ಬೈ ಡೂಯಿಂಗ್ this ಎಲ್ಲರಿಗೂ ಕೂಡ ಟ್ರೈನಿಂಗ್ ಅಂಡರ್ಗೋ ಆಗೋಕ್ಕೆ ಅವಕಾಶಗಳು ಸಿಗ್ತಿಲ್ಲಿ. This is the one of the thing we engage people, those who are working at home. ಅವ್ರಿಗೆ ಮನೇಲಿ ಕೆಲಸ ಮಾಡೋರಿಗೆ ಹೇಗೆ ಅವರು ಅವರ ಸ್ಕಿಲ್ನ ಅಪ್ಡೇಟ್ ಮಾಡ್ಕೋಬೋದು ಅನ್ನೋದಕ್ಕೆ ದಿಸ್ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದ್ವಿ. This Achieve at Moog, this is one of the psychological tool where ಇಲ್ಲಿ ಎಂಪ್ಲಾಯೀಸ್ಗೆ ಏನಪ್ಪ ಅಂತ ಹೇಳಿದ್ರೆ, ಎಂಪ್ಲಾಯಿ ಒನ್ಸ್ ನಾವು the performance management system ಅಂತ ಏನು ಕರಿತೀವಿ ಅದಿಲ್ಲ ನಮ್ಮಲ್ಲಿ. We have come out of that thing. This Achieve at Moog, it's a giving positive feedback about the employee, where he has to improve. We will not concentrate on the weakness of the employee. We should always, ನಾವು ಅವರನ್ನು ಎಲ್ಲಿ ಅವ್ರ ಸ್ಟ್ರೆಂತ್ ಎಲ್ಲಿದೆ ಅಲ್ಲಿ ಫೋಕಸ್ ಮಾಡುವಂಥ ಒಂದು ಸೈಕಲಾಜಿಕಲ್ ಟೂಲ್ ಇದು. Wherever the employee has the strength, we can use ಅವನ್ನ ತಗೊಂಡೋಗಿ ಆ ಒಂದು ಪ್ರಾಜೆಕ್ಟಲ್ಲಿ ಎಲ್ಲಿ ಅವನ ಸ್ಟ್ರೆಂತ್ ಇದೆ ಆ ಪ್ರಾಜೆಕ್ಟಲ್ಲಿ ಐಡೆಂಟಿಫೈ ಮಾಡಿ ಹಾಕುವಂಥ ಈ ಸೈಕಲಾಜಿಕಲ್ ಟೂಲ್ ಇತ್ತು. It has yielded very it has given lot of What is that ROI, whatever it is we call. And ಎಂಪ್ಲಾಯೀಸ್ಗೆ ಇದು ಅನುಕೂಲ ಆಯಿತು. ಅವನು he can self introspect. ಅವನ ಬಗ್ಗೆ ಅವನೇನೆ ತಿಳ್ಕೊಬೋದು, ನಾನು ಎಲ್ಲಿದ್ದೀನಿ, ನಾನು ಇವತ್ತು ಹೇಗೆ ಮುಂದೆ ಬರ್ಬೋದು. ನಾನು it is everybody employees responsibility to grow in the organization. It is no organization can give the designation. It is its own voluntarily. ಅವರ ಸ್ವಂತ ಶಕ್ತಿಯಿಂದ ಅವರು ಅರ್ಥ ಮಾಡಿಕೊಂಡು ನಾನು ಎಲ್ಲಿ ವೀಕ್ ಇದ್ದೀನಿ ಅದನ್ನು ನಾವು ತಿಳ್ಕೊಬೇಕು. ಅದ್ರ ಬಗ್ಗೆ ಇದು this tool has helped us in a big way. This one is one more, the explore path. ಇಲ್ಲಿ ನಮ್ಮದು ಏನಪ್ಪ ಅಂತ ಹೇಳಿದ್ರೆ, okay, I will not take another 2 minutes. This tool ಇದು ಹೇಗೆ ಹೆಲ್ಪ್ ಮಾಡುತ್ತೆ ಎಂಪ್ಲಾಯಿಗೆ ಅಂತ ಹೇಳಿದ್ರೆ, because we have across the globe there are 26 countries, we are working with 15 factories, 50 factories. Wherever now after the COVID, world has become a tiny, or it's small village now. People can work anywhere. So by this, people can adapt, get into the anywhere job. This will going to be give the option for me. ಎಲ್ಲಿ ನಾನು ಎಲ್ಲಿ ಕೆಲಸ ಮಾಡ್ಬೋದು, ನಂದು ಪೊಟೆನ್ಷಿಯಲ್ಸ್ ಎಲ್ಲಿದೆ, ಪರ್ಫಾರ್ಮೆನ್ಸ್ ಎಲ್ಲಿದೆ, ಇದರೊಳಗೆ ತಿಳ್ಕೊಂಡ್ರೆ it will give the map where I will fit, which job I will fit ಅಂತೇಳಿ ಇದು ಅವ್ರಿಗೆ ಹೆಲ್ಪ್ ಮಾಡುತ್ತೆ. ಅದರಿಂದ he can work anywhere across the globe. Many people got this employment through Explore. Career at site, this is ಎಂಪ್ಲಾಯೀಸ್ಗೆ. ಇದು once again many many time it's career at site only ಕಾಲೇಜಿಂದ ಸ್ಟೂಡೆಂಟ್ ಬಂದಿರೋರಿಗೆ ಮಾತ್ರ ಅಂತ. This helps in a big way when the pandemic was pandemic, during the pandemic ಎಂಪ್ಲಾಯೀಸ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಎಂಪ್ಲಾಯೀಸ್ ಫ್ಯಾಮಿಲಿ ಮೆಂಬರ್ಸು ಅವರು ಅವ್ರಿಗೆ ಗೊತ್ತಿರೋರು ಎಲ್ಲರೂ ಇಲ್ಲಿ ಎಂಟ್ರಿ ಮಾಡಿದಾಗ, because it is a we stop that talent ಪೂಲ್ನ ನಮಗೆ the attrition and talent ಪೂಲ್ನ ಅಟ್ರಾಕ್ಟ್ ಮಾಡಲಿಕ್ಕೆ ಇದೊಂದು ಟೂಲ್ ಹೆಲ್ಪ್ ಮಾಡ್ತು ನಮಗೆ. And we also we matter at Moog. It is one of best tool. We got the talent because many people working at home, ಅವ್ರದ್ದು ಟ್ಯಾಲೆಂಟನ್ನು ಹೇಗೆ ಐಡೆಂಟಿಫೈ ಮಾಡೋದು? We given the platform to them, they can sing song, whatever all the talents. ನಮ್ಮ ಅವ್ರ ಹತ್ರ ಏನೇನು ಟ್ಯಾಲೆಂಟ್ಸ್ ಇದೆ ಅದನ್ನೆಲ್ಲದನ್ನು ಕೂಡ ಇಲ್ಲಿ ಮಾಡಿ ಬೆಸ್ಟ್ ಇವ್ಯಾಲ್ಯೂಯೇಟೆಡ್ ಮಾಡಿದಂಥವ್ರನ್ನ ಸನ್ಮಾನ ಮಾಡುವಂಥ ಅವಕಾಶಗಳು ಸಿಕ್ತು ನಮಗೆ. It is diversity, equity and inclusiveness. As somebody Shivakumar is mentioning, inclusiveness is how we receive the new employee in the organization. ನಾವು ಅವ್ರನ್ನ ಹೇಗೆ ಬರ್ಮಾಡ್ಕೊತೀವಿ, ಎಷ್ಟು ಪ್ರೀತಿ ಇಂದ ಬರ್ಮಾಡ್ಕೊತೀವಿ, that is make. And now it is after pandemic, ಇದು ಪೆಂಡಮಿಕ್ ಆದಮೇಲೆ everybody wants the flexi work. Even youngsters will not come, engineers, if you go to the campus selection, flexi work ಇದ್ದರೆ ಮಾತ್ರ ಸೆಲೆಕ್ಟ್ ಕಂಪ್ನಿನ ಆಪ್ಟ್ ಮಾಡ್ಕೊತಾರೆ ಇವಾಗ, ಇಲ್ಲ ಅಂದರೆ ಅವ್ರ ಕೆಲಸಕ್ಕೆ ಬರಲ್ಲ. So that is the one of the thing which Moog got talent. ಇದರಲ್ಲೂ ಕೂಡ ಅದೇ ಮಾಡಿದ್ವಿ. ಆಮೇಲೆ ಲೈಫ್ ಇವೆಂಟ್ನ ಕ್ಯಾಪ್ಚರ್ ಮಾಡಿದ್ವಿ. ಅದು ವಿಡಿಯೋಸ್ ಅವರು ಏನೇನು ಅವರು ಪರ್ಸ್ನಲ್ ಲೈಫಲ್ಲಿ ಏನಾಗಿದೆ ಅದ್ರ ಬಗ್ಗೆ ಕ್ಯಾಪ್ಚರ್ ಮಾಡಿದ್ವಿ. And also we are very traditional company where ನಾವು ಕೂಡ ಚೇಂಜ್ ಆದ್ವಿ ರಿಮೋಟ್ ವರ್ಕ್ಗೆ, ರಿಮೋಟ್ ವರ್ಕಿಂದ ಫ್ಲೆಕ್ಸಿ ವರ್ಕ್, ಹೈಬ್ರಿಡ್ ವರ್ಕಿಗೆ ನಾವು ಹೇಗೆ ಚೇಂಜ್ ಆದ್ವಿ ಅದ್ರ ಬಗ್ಗೆ. It has helped people. ನಾವು many people work from home, even though is a manufacturing industry, many people work from home. After 50%, 50% population work from home. And we did CSRE, and though always we think about ourselves, making the profit, what I can give back to the society, ನಾನೇನು ರಿವರ್ಸ್ ಏನು ಕೊಡ್ಬೋದು ಸೊಸೈಟಿಗೆ ಅಂತ ಹೇಳಿ we did. And CSR is many activities we did. And some it is how we keep our network, communication, collaboration network, ಹೇಗೆ ನಾವು internally what we maintain the cordial relationship employees ಹತ್ರ ಹೇಗೆ ಇಟ್ಕೊಂಡಿದ್ದೀವಿ ಅದು. Every committees we have, madam has explained previously, lot of committees and communication, newsletters, all those, the platforms are communication is one of the crucial area. We have a lot of platform to communicate and all the engagement activity. And these are the best practices during the COVID, what we got from the CII and Quality Institute of Quality, and we got the best practice, first prize for the COVID best practice in 2021, and silver award for safety, and a 3 stars award from the CII. These are the accolades we got it from the different organization. <clears throat> This is one of the best. I would like to take this privilege to put in front of you. ಏನಂತ ಹೇಳಿದ್ರೆ ಇಲ್ಲಿ, it is our responsibility when the country is suffering with oxygen cylinders are not available, ventilators are not available. We approached the corporate and we got the special sanction for 1.5 crores. So we spent different hospitalಗಳಲ್ಲಿ different ಏಜೆನ್ಸಿಗಳ ಜೊತೆ ಟೈಅಪ್ ಮಾಡಿಕೊಂಡು we spent this are the where and all we spend lot of money, and it is we given to the all the, we reach across the state, all the local ಜಿಲ್ಲಾ ಲೆವೆಲ್ಗಳು ಮತ್ತು ತಾಲೂಕು ಲೆವೆಲ್ಗಳಲ್ಲಿ ಹೋಗಿ ಹಾಸ್ಪಿಟಲ್ಗೆ ಆಕ್ಸಿಜನ್ ಸಿಲಿಂಡರ್ಸು ಮತ್ತು BiPAP machines everywhere we actively involved. Though everybody is working from home, ಎಲ್ಲರೂ ಮನೆಯಿಂದ ಕೆಲಸ ಮಾಡಬೇಕಾದ್ರೂ ಕೂಡ ಮನೆಯಿಂದ ಕೆಲಸ ಮಾಡಿ ಚಿತ್ರದುರ್ಗದಲ್ಲಿ ಕೆಲಸ ಮಾಡುವಂಥ ಹುಡುಗರನ್ನ ಅಲ್ಲಿ ಐಡೆಂಟಿಫೈ ಮಾಡಿ ಅವ್ರಿಗೆ ಕೊಟ್ವಿ. ಅದು ಚಿಕ್ಕಮಂಗ್ಳೂರಲ್ಲಿ ಮಾಡುವಂಥ ಹುಡುಗರಿಗೆ ಅವರು ಆ ಲೊಕೇಶನಲ್ಲಿ ಇರುವಂಥವ್ರಿಗೆ ಅವ್ರ ಹತ್ರ ಅವ್ರನ್ನ ಅಲ್ಲಿ ಆ ಲೋಕಲ್ ಏರಿಯಾದಲ್ಲಿ ಅವ್ರಿಗೇನು ಸಮಸ್ಯೆ ಇದೆ ಅದ್ರ ಬಗ್ಗೆ ಐಡೆಂಟಿಫೈ ಮಾಡಿ ಅವ್ರಿಗೆ ಬೈಪ್ಯಾಪ್ ಮಿಷನ್ ಅದು. But we also set up one fully furnished ICU center for the poor and underprivileged people. ನಮ್ಮ ಕಡೆಯಿಂದ ಅದನ್ನು ಒಂದು 5 bedded ICU setup ಮಾಡಿ we have given, because many people cannot afford by the ICU. ಒಂದು ದಿನಕ್ಕೆ 30-40 ಸಾವಿರ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಂಥವ್ರಿಗೆ ನಾವೇ ಒಂದು ಐದು 5 ಬೆಡೆಡ್ ಹಾಕಿ ಸೆಟ್ ಮಾಡಿ we use that. ನಾವು ಅವ್ರಿಗೆಲ್ಲರಿಗೂ ಕೊಟ್ವಿ. ಆ ಶಂಕರ ಹಾಸ್ಪಿಟ್ಲಲ್ಲಿ different different associations we have provided.
And this is one of the, even the pandemic, there is no schools. ಆದರೂ ಕೂಡ ನಾವು ಸ್ಕೂಲ್ ಬಿಲ್ಡಿಂಗ್ನ ಕಟ್ಟಿ ಮಕ್ಕಳನ್ನೆಲ್ಲ building sponsors. CSR, it is not only making the money here, we have to give back to society. What is the small contribution of that? So this is one of the sustainability, how we can reuse the water. ನಮ್ಮಲ್ಲಿ ಇರುವಂಥ ನ್ಯಾಚುರಲ್ ರಿಸೋರ್ಸ್ನ ಹೇಗೆ ಸೇವ್ ಮಾಡಬೇಕು ಮತ್ತು ಹೇಗೆ ಅದನ್ನು ಯೂಸ್ ಮಾಡಬೇಕು. From past 3 months we are not switching on our motors. That is for the one of the good news. ನಾವು ಮಳೆ ಬರ್ತಾ ಇರೋದ್ರಿಂದ ಕಂಟಿನ್ಯೂಯಸ್ ಆಗಿ ನಾವು ಅದನ್ನು ನೀರನ್ನು ಕಂಟಿನ್ಯೂಯಸ್ ಆಗಿ ಮಳೆ ನೀರನ್ನು ಯೂಸ್ ಮಾಡ್ತಾ ಇದ್ದೀವಿ ಫ್ಯಾಕ್ಟ್ರಿಗೆ. ಅದು ಒಂದು it is giving the lot of benefit ಕೊಡ್ತಾ ಇದೆ ನಮಗೆ. So these are the best practices and wellness practice which we are following in Moog. ಇದನ್ನು ಪ್ರೆಸೆಂಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದ ನಿಮಗೆಲ್ಲರಿಗೂ ನನ್ನ ಅರ್ಧ ಬರ್ಧ ಕನ್ನಡ ಮತ್ತು ಇಂಗ್ಲೀಷ್ನ ಮಿಕ್ಸ್ ಮಾಡ್ಕೊಂಡು ಕೇಳಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಪ್ರೆಸೆಂಟೇಷನ್ನ ಕ್ಲೋಸ್ ಮಾಡ್ತೀನಿ.
ಧನ್ಯವಾದಗಳು ಪ್ರಕಾಶ್ ಅವರಿಗೆ. ಸೊ ಹಲವು ನೀತಿಗಳನ್ನು ಅವರ ಪ್ರಾಕ್ಟೀಸನ್ನು ಶೇರ್ ಮಾಡಿದ್ದಾರೆ, ತುಂಬ ಆಸಕ್ತಿದಾಯಕವಾದಂಥವು. ಸೊ ಅದರಲ್ಲೂ ಲರ್ನ್ ಅಟ್ ಮೂಗ್, ಡಿಜಿಟಲೀಕರಣದ ಮೂಲಕ ಒಂದು ಕಲಿಕೆ, so achieve at Moog, explore path. So ವಿಭಿನ್ನವಾದ ಆಲೋಚನೆಗಳು, ವಿಭಿನ್ನವಾದಂತಹ ಪರಿಕ್ರಮಗಳು. ಹಾಗೆ ಮತ್ತೊಂದು ವಿಶೇಷವಾದ ಒಂದು ಇಂದಿನ ಪ್ರಸ್ತುತಿ ಅಂದರೆ ಮೂಗ್ ಕಂಟ್ರೋಲ್ಸಿಂದ ಶ್ರೀಯುತ ಎಸ್ ಪ್ರಕಾಶ್ ಅವರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ಅವರು ತಮ್ಮ ಸಂಸ್ಥೆಯ ವ್ಯಾಲ್ಯೂವನ್ನು ಹೇಗೆ ಒಂದು ವೆಲ್ನೆಸ್ ಪ್ರೋಗ್ರಾಮ್ಗೆ ಕನೆಕ್ಟ್ ಮಾಡಿದ್ದು ವಿಶೇಷವಾಗಿತ್ತು. ಕೋವಿಡ್ನಲ್ಲಿ ಮಾಡಿದಂಥ ಸೇವೆಗಳು, ಇದ್ರ ಬಗ್ಗೆ ತಮ್ಮ ಹೆಚ್ಚು ಮಾಹಿತಿಯನ್ನು ಕೊಟ್ಟರು. ಶ್ರೀಯುತ ಮೃತ್ಯುಂಜಯ ಅವರು ಬಂದು ಅವರಿಗೆ ಒಂದು ಕಿರು ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಲವು ಕಾರ್ಯಕ್ರಮಗಳ ಬಗ್ಗೆ ತುಂಬ ಸಂಕ್ಷಿಪ್ತವಾಗಿ ಹೇಳಿದ್ರಿ. Learn at Moog, achieve at Moog, explore paths. ತುಂಬ ಧನ್ಯವಾದಗಳು. ನಮ್ಮ ತಂಡದ ಪರವಾಗಿ ಮತ್ತು ಸಮ್ಮೇಳನದ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತೊಮ್ಮೆ.